Baramati ಯ ಅಜಿತ್ ಪವಾರ್ ಅಂತ್ಯ ಸಂಸ್ಕಾರಕ್ಕೆ Baramati ಯಲ್ಲಿ ಸಿದ್ಧತೆಗಳಾಗ್ತಾ ಇದೆ. ವಿದ್ಯಾ ಪ್ರತಿಷ್ಠಾನ ಮೈದಾನದಲ್ಲಿ ಅಂತ್ಯಕ್ರಿಯೆ. ಅಂತಿಮ ದರ್ಶನ ಆದ ಮೇಲೆ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳು ಶುರುವಾಗುತ್ತವೆ. ನಮ್ಮ ಪ್ರತಿನಿಧಿ ಇಲ್ಲಿಂದ ಒಂದು ವರದಿ ಕೊಡ್ತಾ ಇದ್ರು. ನೋಡಿದ್ವಿ ಎಷ್ಟು ಪ್ರಮಾಣದಲ್ಲಿ ಜನ ಸೇರಿದರೆ, ಏನು ಎತ್ತ. ಇದು ಇವರು ಆರೋಪಗಳಿಂದ ಮುಕ್ತರಾಗೇನಿರಲಿಲ್ಲ, ಇವ್ರ ಮೇಲೆ ಆರೋಪಗಳಿತ್ತು, ಆರೋಪಗಳನ್ನು ಎದುರಿಸಿದ್ರು. ಇದೆಲ್ಲದರ ಹೊರತಾಗಿಯೂ ಕೂಡ ಜನ ದೊಡ್ಡ ಪ್ರಮಾಣದಲ್ಲಿ ಇವ್ರನ್ನ ಪ್ರೀತಿಸ್ತಾ ಇದ್ರು, ಗೌರವಿಸ್ತಾ ಇದ್ರು. ಇದು ಯಾಕಂದರೆ ಇವುದು ಕೂಡ ಹೋರಾಟದ ಹಾದಿನೇ. ಆರಾರು ಬಾರಿ ಉಪಮುಖ್ಯಮಂತ್ರಿ ಆಗೋದು, ಕೆಲವು ಕೆಲವು ಕೆಲವೊಂದಂತೂ ಹತ್ತು ದಿವಸ ಹನ್ನೆರಡು ದಿವಸ ಹಿಂಗೆಲ್ಲ ಇದೆ, ಪ್ರಶ್ನೆ ಬೇರೆ. Baramati ಯ ವಿದ್ಯಾಪ್ರತಿಷ್ಠಾನ ಮೈದಾನ, ಅಮಿತ್ ಶಾ ಇಲ್ಲಿಗೆ ಬರ್ತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯುವಂಥ ಆ ಅಂತ್ಯ ಸಂಸ್ಕಾರ ಪ್ರಕ್ರಿಯೆಯಲ್ಲಿ ಅವರು ಕೂಡ ಪಾಲ್ಗೊಳ್ತಾರೆ. ಮೋದಿ ಕೂಡ ಕಂಬನಿ ಮಿಡಿದಿದ್ದಾರೆ. ಇವರ ಅಗಲಿಕೆ ಅದೊಂದು ದೊಡ್ಡ ದುಃಖ ಅಂತ ಮೋದಿ ಬಣ್ಣಿಸಿದ್ದಾರೆ. ನಾವು ತೋರಿಸ್ತಾ ಇದ್ದೀವಿ ಸ್ಕ್ರೀನ್ನ ಎಡಭಾಗದಲ್ಲಿ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದವರು ಯಾರ್ಯಾರು. ಯಾಕಂದರೆ ನಾಯಕರು ಹೋದಂಥ ಸಂದರ್ಭದಲ್ಲಿ ನಾವು ಬರೀ ನಾಯಕರ ಬಗ್ಗೆ ಮಾತ್ರ ಮಾತಾಡ್ತೀವಿ. ಹೋದ ಜೀವಗಳು ಪಾಪ ಎಲ್ಲವೂ ಕೂಡ ಜೀವಗಳೇ. ಆದರೆ ಏನಾಯಿತು ಅನ್ನೋದಿದೆಯಲ್ಲ, ಅದು ಒಂದು ಸರಿ ಲ್ಯಾಂಡಿಂಗಿಗೆ ಪ್ರಯತ್ನ ಪಟ್ಟರು ಎಂಟುವರೆಗೆ, ಅದಾಗಲಿಲ್ಲ. ಎಂಟು ಮುಕ್ಕಾಲಷ್ಟೊತ್ತಿಗೆ ನೋಡಿ ನೋಡ್ತಿದ್ದಂಗೆ ವಿಮಾನ ನೆಲಕ್ಕೆ ಅಪ್ಪಳಿಸಿತ್ತು. ಅಜಿತ್ ಪವಾರ್ ಬಾಡಿಗಾರ್ಡ್ ಸತ್ತೋದ, ಜೊತೆಗೆ ಇಬ್ಬರು ಪೈಲಟ್ಗಳಿದ್ದರು, ಇಬ್ಬರು ಪೈಲಟ್ಗಳು ಸತ್ತೋದ್ರು. ನೋಡಿ, ನಾವು ತೋರಿಸ್ತಾ ಇದ್ದೀವಿ, ಸುಮಿತ್ ಅಂತ ಒಬ್ಬ ಪೈಲಟ್, ಮತ್ತೊಬ್ಬರು ಶಾಂಭವಿ ಪಾಠಕ್. ಬನ್ನಿ, ನಮ್ಮ ಪ್ರತಿನಿಧಿ ಅಶೋಕ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ಇದೀಗ ತಾನೇ ನಾವು ನೋಡ್ತಾ ಇದ್ವಿ, ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿನ ಕೊಟ್ಟಿದ್ರಿ. ನಾವು ನೀವು ನೀವು ಹಿಂದ್ಗಡೆ ಎಲ್ಲ ನೋಡಿದ ನೋಡಿದ ಕಡೆಗೆಲ್ಲ ಜನರೇ ಇದ್ದಾರೆ, ದೊಡ್ಡ ಜನಸ್ತೋಮ. ಇದೆಲ್ಲದರ ನಡುವೆ ಒಂದು ಹತ್ತುವರೆ ಸುಮಾರಿಗೆ ಅಮಿತ್ ಶಾ ಕೂಡ ಇಲ್ಲಿಗೆ ಬರ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಅಲ್ಲಿ ಯಾವ ರೀತಿ ವ್ಯವಸ್ಥೆಗಳಾಗಿದೆ ಅಂತಿಮ ದರ್ಶನಕ್ಕೆ ಮತ್ತು ಅಂತ್ಯ ಸಂಸ್ಕಾರಕ್ಕೆ?
ರಂಗನಾಥ್, ಏನು ನಾವೀಗ ಏನು ಅಗಲಿದ ನಾಯಕನಾದಂಥ ಅಜಿತ್ ಪವಾರ್ ಅವರಿಗೆ ಸೇರಿದಂಥ ತೋಟದ ಮನೆಯಲ್ಲಿದ್ದೀವಿ. ಇದು ಅವರ ಸ್ವಗ್ರಾಮ ಕಾಟೆವಾಡಿಯ ಹೊರಭಾಗದಲ್ಲಿರ್ತಕ್ಕಂಥ ತೋಟದ ಒಂದು ಆವರಣ. ಇಲ್ಲಿ ಅವರ ಗ್ರಾಮದ ಜನರಿಗೆ ಮತ್ತು ಸುತ್ತಮುತ್ತ ಜನರಿಗೆ ಅವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ದೃಶ್ಯಗಳಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಇಲ್ಲಿ ಜನರು ಹರಿದು ಬರ್ತಾ ಇದ್ದಾರೆ ತಮ್ಮ ನೆಚ್ಚಿನ ನಾಯಕನನ್ನ ಕೊನೆಯ ಬಾರಿ ಕಣ್ತುಂಬಿಕೊಳ್ಳೋಕೆ ಮತ್ತು ಅವರಿಗೆ ಅಂತಿಮ ಗೌರವವನ್ನು ಸಲ್ಲಿಸೋಕೆ ಇಲ್ಲಿ ಸಾಗರೋಪಾದಿಯಲ್ಲಿ ಜನರು ಬರ್ತಾ ಇದ್ದಾರೆ. ಏನು ಸರ್ಕಾರಿ ಆಸ್ಪತ್ರೆಯಲ್ಲಿ ನಿನ್ನೆ ರಾತ್ರಿ ಅಜಿತ್ ಪವಾರ್ ಅವರ ಶವವನ್ನು ಫ್ರೀಜರ್ನಲ್ಲಿ ಇಡಲಾಗಿತ್ತು. ಇವತ್ತು ಬೆಳಗ್ಗೆ ಅವರ ಶವವನ್ನು ಒಂದು ಅಲಂಕೃತಗೊಂಡ ವಾಹನದಲ್ಲಿ ಕಾಟೇವಾಡಿ ಗ್ರಾಮದ ತೋಟದ ಆವರಣಕ್ಕೆ ಒಂದು ತರಲಾಗಿದೆ. ಇಲ್ಲಿ ತಂದ ತಕ್ಷಣ ಅಜಿತ್ ಪವಾರ್ ಅವರ ಪರ ಜಯಘೋಷಗಳನ್ನು ಹಾಕಿದರು. ಅವರಿಗಾಗಿ ಕಣ್ಣೀರನ್ನು ಸುರಿಸಿ ತಮ್ಮ ದುಃಖವನ್ನು ವ್ಯಕ್ತಪಡಿಸಿದರು. ಎಲ್ಲಿವರೆಗೂ ಸೂರ್ಯ ಚಂದ್ರ ಇರ್ತಾರೆ ಅಲ್ಲಿವರೆಗೂ ಅಜಿತ್ ಪವಾರ್ ಹೆಸರು ಅಜರಾಮರವಾಗಿರುತ್ತೆ ಅನ್ನೋ ಭಾವವನ್ನು ಇಲ್ಲಿಯ ಅವರ ಸ್ವ ಕ್ಷೇತ್ರದ ಜನರು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇಡೀ ಕಾಟೇವಾಡಿ ಗ್ರಾಮದ ಪ್ರತಿಯೊಂದು ಮನೆಗೂ ಇವತ್ತು ಬೀಗ ಬಿದ್ದಿದೆ ಅಂತ ಹೇಳ್ಬೋದು. ಎಲ್ಲ ಜನರು ಇಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡ್ಕೊಂಡು ವಯೋವೃದ್ಧರವರೆಗೂ ಪ್ರತಿಯೊಬ್ಬರು ಮನೆಯ ಸದಸ್ಯರು ಇಲ್ಲಿ ಬಂದು ಅಂತಿಮ ದರ್ಶನವನ್ನು ಮಾಡ್ತಾ ತಮ್ಮೂರಿನ ಮನೆಯ ಮಗನಿಗೆ ಅಂತಿಮ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳನ್ನು ಇಲ್ಲಿ ಕೊಂಡಾಡ್ತಾ ಇದ್ದಾರೆ. ಅದು ನೀರಾವರಿ ಕ್ಷೇತ್ರ ಇರ್ಬೋದು ಮತ್ತು ಕೃಷಿ ಕ್ಷೇತ್ರ ಇರ್ಬೋದು. ಇತ್ತೀಚೆಗೆ ಕೈಗಾರಿಕಾ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಿದ್ರು ಅಜಿತ್ ಪವಾರ್ ಅವರು ಎಂಬ ಮಾತನ್ನು ಹೇಳ್ತಾ ಇದ್ದಾರೆ. ಪೂನಾ ಮಾದರಿ ಅಂತ ಕ್ಷೇತ್ರ ನಮ್ಮದಾಗಬೇಕು ಅನ್ನೋ ಒಂದು ಬಯಕೆಯನ್ನು ವ್ಯಕ್ತಪಡಿಸಿದ್ರು. ಆದರೆ ಅವರು ಇಷ್ಟರಲ್ಲೇ ನಮ್ಮನ್ನು ಬಿಟ್ಟು ಹೋಗ್ತಾರೆ ಅನ್ನೋದು ನಮಗೆ ನಂಬೋಕೆ ಆಗ್ತಾ ಆಗ್ತಾ ಇರಲಿಲ್ಲ. ಆದರೆ ದುರ್ದೈವಶಾತ್ ಅವರು ಇಲ್ಲವೆನ್ನುವುದನ್ನು ನಾವು ಅರಗಿಸಿಕೊಳ್ಳಲೇಬೇಕಿದೆ ಎನ್ನುವ ಕಣ್ಣೀರು ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಈಗ ಇಲ್ಲಿ ನೋಡ್ಬೋದು ಜನರು ಎಷ್ಟು ಪ್ರಮಾಣದ ಜನರು ಇಲ್ಲಿ ಹರಿದು ಬರ್ತಾ ಇದ್ದಾರೆ ಅಂತೇಳಿ. ತೋಟದ ಒಂದು ಆವರಣದಲ್ಲಿ ಅವರ ಪಾರ್ಥಿವ ಶರೀರವನ್ನು ಇಡಲಾಗಿದೆ. ಇಲ್ಲಿ ಅವರ ಕುಟುಂಬದ ಸದಸ್ಯರು, ಅವರ ಪುತ್ರರು ಮತ್ತು ಇನ್ನಿತರ ಸಂಬಂಧಿಕರು ಕೂಡ ನೆರೆದಿದ್ದಾರೆ. ಇಲ್ಲಿ ಸಾರ್ವಜನಿಕರು ಸಾಗರೋಪಾದಿಯಲ್ಲಿ ಬಂದು ದರ್ಶನವನ್ನು ಮಾಡಿದ ನಂತರ ಇಲ್ಲಿಂದ ಇನ್ನು ಕೆಲವು ಹೊತ್ತಿನಲ್ಲಿ ಅಜಿತ್ ಪವಾರ್ ಅವರ ಪಾರ್ಥಿವ ಶರೀರವನ್ನು Baramati ಯಲ್ಲಿರ್ತಕ್ಕಂಥ ವಿದ್ಯಾ ವಿಸ ವಿಕಾಸ ಪರಿಷತ್ ಆವರಣಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿಂದ ಅಲ್ಲಿ ಸಕಲ ವಿಧಿವಿಧಾನಗಳನ್ನು ಮಾಡಿಕೊಂಡ ಬಳಿಕ ಏನು ಅಂತ್ಯ ಸಂಸ್ಕಾರ ನಡೆಯುತ್ತೆ ರಂಗನಾಥ್. ಈಗ ಇಲ್ಲಿ ತೋಟದ ಮನೆಯಲ್ಲಿ ಯಾವ ರೀತಿಯಾಗಿ ಆ ತಮ್ಮ ನಾಯಕನಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಅನ್ನೋ ದೃಶ್ಯವನ್ನು ನಮಗೆ ತೋರಿಸ್ತಾ ಇದ್ದೀವಿ. ಇನ್ನು ಸುಮಾರು ಕೇವಲ ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆ ಏನು ಇಲ್ಲಿಂದ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು Baramati ಹತ್ತಿರ ಇಲ್ಲಿ ರವಾನೆ ಮಾಡೋಕೆ ಸಿದ್ಧತೆಗಳನ್ನು ನಡೆಸಲಾಗ್ತಾ ಇದೆ.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.